Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅರ್ಥ.
ಓಕೆ, ಸೊ ನಾವು ಲಾಸ್ಟ್ ಕ್ಲಾಸ್ನಲ್ಲಿ ವೃತ್ತಗಳು, ವೃತ್ತಗಳಂದ್ರೆ ಏನು, ಕೇಂದ್ರ ಬಿಂದು ಎಲ್ಲ ತಿಳ್ಕೊಂಡ್ವಲ್ಲ. ಸೊ ಅದೇ ರೀತಿ ಇವತ್ತು ನಾವು ಅಭ್ಯಾಸ 7.1 ನೋಡೋಣ. ಓಕೆ, ತಿಳಿತಾ ಇದೆ ಅಲ್ವಾ? ಸೊ ಈ ವಿಡಿಯೋ ಲೈಕ್ ಆದಲ್ಲಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಾ? ನೋಡೋಣ ಅಭ್ಯಾಸ 7.1 ಬಂತಲ್ಲ. ಒಂದು, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ವೃತ್ತದ ಮೇಲಿನ ಬಿಂದು, ವೃತ್ತದ ಮೇಲಿನ ಬಿಂದು, ವೃತ್ತದ ಮೇಲಿನ ಬಿಂದು ಯಾವುದು? ಎ. ಮತ್ತು ವೃತ್ತ ಕೇಂದ್ರಕ್ಕಿರುವ ದೂರ, ಇಲ್ಲಿಂದ ಇಲ್ಲಿಯವರೆಗೂ ದೂರ ಅಂದ್ರೆ ಈ ಇಲ್ಲಿಂದ ಇಲ್ಲಿಯವರೆಗೂ ಅದನ್ನ ಏನಂತ ಕೇಳಿದ್ದಾರೆ? ಅದನ್ನ ತ್ರಿಜ್ಯ ಅಥವಾ ಆರ್ ಬ್ರಾಕೆಟ್ನಲ್ಲಿ ತ್ರಿಜ್ಯ ಆರ್ ಎಂದು ಕರೆಯುತ್ತಾರೆ. ಅಂದ್ರೆ ಇಲ್ಲಿ ಬರುತ್ತೆ ಉತ್ತರ ತ್ರಿಜ್ಯ, ತ್ರಿಜ್ಯ ಅಂತ ಬರೆದು ಬಿಡಿ ಆ ಬಿಟ್ಟ ಸ್ಥಳದಲ್ಲಿ. ಬಿ, ಚಿತ್ರದಲ್ಲಿ ವೃತ್ತ ಕೇಂದ್ರ, ವೃತ್ತ ಕೇಂದ್ರ ಯಾವುದು? ಓ, ಓ ಆಗಿರುತ್ತಲ್ಲ, ವೃತ್ತ ಕೇಂದ್ರ ಓ. ವೃತ್ತದ ತ್ರಿಜ್ಯವನ್ನು ಪ್ರತಿನಿಧಿಸುವ ರೇಖಾಖಂಡ, ರೇಖಾಖಂಡ ಯಾವುದು? ಇಲ್ಲಿಂದ ಇಲ್ಲಿಗೆ ವೃತ್ತದ ತ್ರಿಜ್ಯವನ್ನು ಪ್ರತಿನಿಧಿಸುತ್ತೆ ಯಾವುದು? ಓ ಮತ್ತು ಎ, ಓ ಎ ಆಯ್ತಲ್ವಾ? ವೃತ್ತದ ತ್ರಿಜ್ಯ ಡ್ಯಾಶ್ ಸೆಂಟಿಮೀಟರ್. ನೀವೇನ್ ಮಾಡಿ ಇದನ್ನ ಸ್ಕೇಲ್ನಿಂದ ಅಳೆಯಿರಿ. ಓಕೆ, ಸೊ ಇಲ್ಲಿಂದ 0ಯಿಂದ ಇದು 2.5 ಆಗಿರುತ್ತೆ, ಅಂದ್ರೆ 2.5 ಆಗಿರುತ್ತದೆ. ಸೊ ಇದು ಎಷ್ಟಿದೆ? 2.5 ಸೆಂಟಿಮೀಟರ್, ಆಯ್ತಾ? 2, ಸರಿಯಾದ ಹೇಳಿಕೆಯನ್ನು ಕರೆಕ್ಟ್ ಚಿಹ್ನೆಯಿಂದಲೂ ತಪ್ಪು ಹೇಳಿಕೆಯನ್ನು ತಪ್ಪು ಚಿಹ್ನೆ ಅಂದ್ರೆ ಕ್ರಾಸ್ ಚಿಹ್ನೆಯಿಂದಲೂ ಗುರುತಿಸಿರಿ. ಎ, ಒಂದು ವೃತ್ತಕ್ಕೆ ಒಂದೇ ತ್ರಿಜ್ಯವನ್ನೆಳೆಯಬಹುದು. ಅಲ್ಲ, ತಪ್ಪಿದು. ಹೆಂಗ್ ತಪ್ಪು ನೋಡೋಣ. ಇವಾಗ ಅವ್ರೇನ್ ಹೇಳಿದ್ದಾರೆ? ಒಂದೇ ತ್ರಿಜ್ಯವನ್ನು ಎಳೆಯಬಹುದು ಅಂತ ಹೇಳಿದ್ದಾರೆ. ಇಲ್ಲಿದೆ ಡಾಟ್, ಇಲ್ಲಿದೆ ಓ ಎ. ಇದನ್ನ ಒಂದೇ ಎಳಿಬಹುದಾ? ಇಲ್ಲ, ಯಾಕಂದ್ರೆ ನಾವು ಮತ್ತೊಂದು ತ್ರಿಜ್ಯ ಇಲ್ಲಿ ಎಳಿಬಹುದು ಓ ಬಿ, ಮತ್ತೊಂದು ಇಲ್ಲೊಂದು ಎಳಿಬಹುದು ಓ ಸಿ, ಇಲ್ಲೊಂದು ಎಳಿಬಹುದು ಓ ಡಿ, ಇಲ್ಲೊಂದು ಎಳಿಬಹುದು ಓ ಇ, ಇಲ್ಲೊಂದು ಎಳಿಬಹುದು ಓ ಎಫ್, ಆಯ್ತಾ? ಆದ್ದರಿಂದ ಒಂದೇ ತ್ರಿಜ್ಯ, ಇದು ಒಂದೇ ಇರುತ್ತಾ? ಇಲ್ಲವಲ್ಲ, ಜಾಸ್ತಿ ಇರುತ್ತೆ. ಸೊ ಅವ್ರೇನ್ ಹೇಳಿದ್ದಾರೆ? ಒಂದೇ ಒಂದೇ ತ್ರಿಜ್ಯವನ್ನು ಎಳೆಯಬಹುದು. ಇಲ್ಲ, ತುಂಬಾ ತ್ರಿಜ್ಯಗಳನ್ನು ಎಳೆಯಬಹುದು. ಸೊ ಆದ್ದರಿಂದ ಆ ಉತ್ತರವು ತಪ್ಪಂತ ಗುರುತಿಸಬೇಕು. ನೋಡಿ, ತಪ್ಪು. ಎರಡನೇ ಉತ್ತರ ಬಿ, ವೃತ್ತದ ಎಲ್ಲಾ ತ್ರಿಜ್ಯಗಳು ಪರಸ್ಪರ ಸಮ. ಇದು ಕರೆಕ್ಟ್. ಯಾಕಂದ್ರೆ ನೀವು ಈ ತ್ರಿಜ್ಯ ತಗೊಳ್ಳಿ, ಈ ತ್ರಿಜ್ಯ ತಗೊಳ್ಳಿ, ಇದು ತಗೊಳ್ಳಿ, ಇದು ತಗೊಳ್ಳಿ, ಇದು ತಗೊಳ್ಳಿ, ಇವೆಲ್ಲ ಈಕ್ವಲ್ಲೇ ಇರ್ತವೆ, ಅಂದ್ರೆ ಪರಸ್ಪರ ಸಮ. ಹೌದು, ಕರೆಕ್ಟ್. ಒಂದು ವೃತ್ತಕ್ಕೆ ಒಂದೇ ಕೇಂದ್ರವಿರುತ್ತದೆ, ಕರೆಕ್ಟ್. ಈ ವೃತ್ತಕ್ಕೆ ಇದು ಒಂದೇ ಕೇಂದ್ರ ಅಲ್ಲ, ಓ ಓ ಅಂತ, ಅದಕ್ಕೋಸ್ಕರ ಒಂದು ವೃತ್ತಕ್ಕೆ ಒಂದೇ ಕೇಂದ್ರವಿರುತ್ತದೆ. ಇನ್ನು ನೋಡಿ ಡಿ ಬಂತು ನೋಡಿ. ಡಿ ಏನಿದೆ? ಚಿತ್ರದಲ್ಲಿ ಓಇಯ ಅಳತೆ ವೃತ್ತದ ತ್ರಿಜ್ಯ. ಓಇಯ ಅಳತೆ ವೃತ್ತದ ತ್ರಿಜ್ಯ. OC ಚಿತ್ರದಲ್ಲಿ OCಯ ಅಳತೆ ವೃತ್ತದ ತ್ರಿಜ್ಯ, ಕರೆಕ್ಟ್ ಅಲ್ವಾ? ಇದು ವೃತ್ತದ ತ್ರಿಜ್ಯ ಓ ಮತ್ತೆ ಸಿ, ಆಯ್ತಾ? ಚಿತ್ರದಲ್ಲಿ AB ವೃತ್ತದ ತ್ರಿಜ್ಯ. ಚಿತ್ರದಲ್ಲಿ AB ವೃತ್ತದ ತ್ರಿಜ್ಯ ಅಲ್ಲ, ವೃತ್ತದ ತ್ರಿಜ್ಯ ಯಾವಾಗಲೂ ಕೇಂದ್ರ ಬಿಂದುವಿನಿಂದ ಶುರು ಆಗಬೇಕು, ತಿಳಿತಲ್ವಾ? ಸೊ ಇದು ಕೇಂದ್ರದಿಂದ ಶುರು ಆಗಿಲ್ಲ, ಇದೆಲ್ಲ ಹೊರಗಡೆ ಇದೆ, ಆದ್ದರಿಂದ ಇದು ಈ ಹೇಳಿಕೆ ತಪ್ಪು. ಇಷ್ಟ ಇದೆ. ಸೊ ಇನ್ನೇನಿಲ್ಲ ಅದರಲ್ಲಿ. 3, 1, ಕೆಳಗೆ ನೀಡಲಾದ ಪ್ರತಿಯೊಂದು ಚಿತ್ರವನ್ನು ಗಮನಿಸಿ ಮುಂದೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ನೋಡಿ, A B C D 4 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಎಲ್ಲ ನೋಡಿ ಅದಾದ್ಮೇಲೆ ಮುಂದೆ ಒಂದಿಷ್ಟು ಕ್ವಶನ್ಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ಉತ್ತರಿಸಬೇಕಂತೆ. ಒಂದನೇದರಲ್ಲಿ ಏನ್ ಮಾಡ್ತಾ ಇದ್ರೆ, ಮಕ್ಕಳು ಆಟ ಆಡ್ತಾ ಇದಾರೆ, ಆಯ್ತಾ? ಮೇಲೊಂದು ಚಕ್ರ ಇದೆ, ಕೆಳಗೊಂದು ವೃತ್ತ ಇದೆ, ಮೇಲೊಂದು ವೃತ್ತ ಇದೆ, ಅಂದ್ರೆ ವೃತ್ತಾಕಾರ ಪಥದಲ್ಲಿ ಅದು ಚಲಿಸ್ತಾ ಇದೆ. ಎರಡನೇದು ಎತ್ತಿನ ಗಾಡಿಯ ಗಾಲಿ ಇದೆ, ಅದರಲ್ಲಿ ವೃತ್ತಗಳು ಎಷ್ಟು ಬರ್ತಾ ಇವೆ ನೋಡಿ, 1 2 3 4, 4 ವೃತ್ತ ಬರ್ತಾ ಇವೆ, ಆಯ್ತಾ? ಸಿನಲ್ಲಿ ಏನಿದೆ, ಗಡಿಯಾರ, ಎಷ್ಟು ವೃತ್ತಗಳಿವೆ? 1 2 3, ನೋಡಿಲ್ಲಿ 1 2 3 4 ವೃತ್ತಗಳಿವೆ. ಇಲ್ಲಿಯೂ ಕೂಡ ಇದು 1 2 3 4 5, 4 4 3, ಇದು 2, ಇದು 1, 1 2 3 4, 4 ವೃತ್ತಗಳಿವೆ. ಆಮೇಲೆ ನಾಲ್ಕನೇದರಲ್ಲಿ ಎತ್ತಗಳು ಸುತ್ತಿನ ಪಥದಲ್ಲಿ ಚಲಿಸುತ್ತಿವೆ, ಆದರೆ ಈ ಹಗ್ಗ ಲೂಸ್ ಆಗಿದೆ, ಅಂದ್ರೆ ಇದು ಟೈಟ್ ಆಗಿದೆ, ಕರೆಕ್ಟ್ ಒಂದು ಇದರಲ್ಲಿದೆ ತ್ರಿಜ್ಯದ ಆಕಾರದಲ್ಲಿ, ಆಯ್ತಾ? ಸೊ ನೋಡಿ, ಇವಾಗ ಕ್ವಶನ್ಗಳನ್ನ ನೋಡೋಣ. ಚಿತ್ರ ಎ, ಈ ಚಿತ್ರದಲ್ಲಿ ಇಲ್ಲಿ ಎಷ್ಟು ವೃತ್ತಗಳಿವೆ ನೋಡಿಲ್ಲಿ, ಇದು ಒಂದು ವೃತ್ತ, ಇದು ಎರಡನೇ ವೃತ್ತ, ಕರೆಕ್ಟ್ ಅಲ್ವಾ? ಓಕೆ, 2 ವೃತ್ತಗಳಿವೆ.
ಅವುಗಳ ಒಂದೇ ಕೇಂದ್ರವನ್ನು ಹೊಂದಿರುವೆಯಾ? ಹೌದು. ಹೆಂಗೆ ಅಂದ್ರೆ ಇದು ಮೇಲ್ಗಡೆ ಏನೈತಲ್ಲ ಇದು ಕೇಂದ್ರ ಬಿಂದುನೇ. ಆ ಕೇಂದ್ರ ಬಿಂದು ಹೀಗೆ ಕೆಳಗಡೆನೂ ಒಂದೇ ಲೈನಲ್ಲಿದೆ ನೋಡಿ, ಎರಡು ತೀತಲ್ವಾ? ಸೊ ಅದಕ್ಕೋಸ್ಕರ ಒಂದೇ ಕೇಂದ್ರ, ಎರಡು ವೃತ್ತಗಳಿವೆ, ಒಂದೇ ಕೇಂದ್ರ ಬಿಂದುವನ್ನು ಹೊಂದಿವೆ. 2, ಚಿತ್ರ ಸಿ ಯಲ್ಲಿ ಇಲ್ಲಿ ನೋಡ್ಬೇಕು ನಾವಿನ್ನು. ಗಂಟೆಯ ಮುಳ್ಳಿನ ಉದ್ದ ಒಂದನೇ ವೃತ್ತ ಅಲ್ಲ, ಒಂದೇ ಸೆಕೆಂಡು. ಚಿತ್ರ ಸಿ ಯಲ್ಲಿ ಗಂಟೆಯ ಮುಳ್ಳಿನ ಉದ್ದ ಡ್ಯಾಶ್ನ ವೃತ್ತದ ತ್ರಿಜ್ಯ ಅಂದ್ರೆ ನೋಡಿ 1 2 3 4, ಒಂದನೇ ವೃತ್ತದ ತ್ರಿಜ್ಯ. ಇದು ಒಂದನೇ ವೃತ್ತ ಅಲ್ವಾ, ಇದು 2, ಇದು 3, ಇದು 4. ಸೊ ಒಂದನೇ. ಮತ್ತೆ ನೋಡಿ ಅಂದ್ರೆ ಅವ್ರೇನ್ ಹೇಳಿದಾರೆ, ಗಂಟೆ ಮುಳ್ಳು, ಇದು ಗಂಟೆ ಮುಳ್ಳು ಇದೆ ಅಲ್ವಾ, ಇದು ಚಿಕ್ಕ ಮುಳ್ಳು, ಆಯ್ತಾ? ಸೊ ಇನ್ನು ಮುಂದೆ ನೋಡಿ, ಮುಂದೆ ಮೂರನೇದು ಯಾವ್ದಿದೆ, ಚಿತ್ರ ಸಿ ಯಲ್ಲಿ ನಿಮಿಷದ ಮುಳ್ಳಿನ ಉದ್ದ. ಇದು ನೋಡಿ, ಇದು ನಿಮಿಷದ ಮುಳ್ಳಿನ ಉದ್ದ. ಇದು ಯಾವುದು ಸರ್ಕಲ್, ಇದು ಎರಡನೇದು, ಎರಡನೇ ವೃತ್ತದ ತ್ರಿಜ್ಯ, ಕರೆಕ್ಟ್ ಅಲ್ವಾ? ಇನ್ನು ನಾಲ್ಕನೇದು, ಚಿತ್ರ ಡಿ ಯಲ್ಲಿ ಯಾವ ಹಸುವಿನ ದಾರದ ವೃತ್ತದ ತ್ರಿಜ್ಯವನ್ನು ಪ್ರತಿನಿಧಿಸುತ್ತದೆ? ಯಾವ ಎತ್ತಿಂದಪ್ಪ ಅಂದ್ರೆ ತ್ರಿಜ್ಯ ಯಾವಾಗಲೂ ಸ್ಟ್ರೇಟ್ ಲೈನ್ ಅಲ್ಲಿ ಇರುತ್ತಲ್ವಾ? ಸೊ ಆದ್ದರಿಂದ ಇಲ್ಲಿ ಬಿ ಆನ್ಸರ್ ಬಿ ಬರುತ್ತೆ ನೋಡಿ, ಬಿ ಕರೆಕ್ಟಾ? ಯಾಕಂದ್ರೆ ಯಾವಾಗಲೂ ತ್ರಿಜ್ಯ ಸಮನಾಗಿರುತ್ತದೆ ಇದು ಈ ಸರ್ಕಲ್ಗೆ ಅಲ್ವಾ, ಹೀಗಿರಲ್ಲ ವಂಕಟಿಂಕು. ಸೊ ಇದು ಎತ್ತು ಎ ನೋಡಿ ಇಲ್ಲಿ ವಂಕು ಡೊಂಕಾಗಿದೆ ಅಲ್ವಾ, ಇದು ಸ್ಟ್ರೇಟ್ ಆಗಿದೆ. ಯಾವ್ದಿದು? ಬಿ, ಬಿ ಎತ್ತಿಂದು. ಯಾವ ಹಸುವಿನ, ಸಾರಿ ಎಲ್ಲಿ ಹಸುವಿನ ದಾರ, ಕರೆಕ್ಟಾ? ಬಿ ಹಸುವಿನ ದಾರವು ತ್ರಿಜ್ಯವನ್ನು ಪ್ರತಿನಿಧಿಸುತ್ತದೆ. 5, ಚಿತ್ರ ಡಿಯಲ್ಲಿ ಯಾವ ಹಸುವಿನ ದಾರ ವೃತ್ತದ ತ್ರಿಜ್ಯವನ್ನು ಪ್ರತಿನಿಧಿಸುವುದಿಲ್ಲ? ಎ, ಯಾಕಂದ್ರೆ ಇದು ಅಂಕುಡೊಂಕಾಗಿದೆ. ಸೊ ಅದರಿಂದ ಎ ಹಸುವಿನ ದಾರ ವೃತ್ತ ತ್ರಿಜ್ಯವನ್ನು ಪ್ರತಿನಿಧಿಸುವುದಿಲ್ಲ. ತಿಳಿತಲ್ವಾ? ಸೊ ಇನ್ನು ಮುಂದೆ ಹಾಗೆ ನೋಡೋಣ ಏನಿದೆ ಇಲ್ಲಿ. ಚಿತ್ರದಲ್ಲಿರುವ 4, ಚಿತ್ರದಲ್ಲಿರುವ ಪ್ರತಿ ವೃತ್ತಗಳ ತ್ರಿಜ್ಯಗಳ ಉದ್ದಗಳನ್ನು ಅಳೆದು ಬರೆಯಿರಿ. ಚಿತ್ರದಲ್ಲಿರುವ ಪ್ರತಿ ವೃತ್ತಗಳ ತ್ರಿಜ್ಯಗಳ ಉದ್ದವನ್ನು ಅಳೆದು ಬರೆಯಿರಿ. ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ಇಲ್ಲಿಂದ ಇಲ್ಲಿಯವರೆಗೂ ಸ್ಕೇಲ್ನಿಂದ ಮಾಪ್ ಮಾಡ್ಬೇಕಂದ್ರೆ ಸ್ಕೇಲ್ನಿಂದ ಇದನ್ನ ಅಳತೆ ಮಾಡಬೇಕು ಮತ್ತು ಅವುಗಳ ತ್ರಿಜ್ಯಗಳನ್ನು ಅಲ್ಲಿ ಬರೆಯಬೇಕು. ನಾನು ಮೊದಲನೇದು ಹೇಳ್ತೀನಿ, ಇದನ್ನ ನಾನು ಅಳೆದು ನೋಡಿದ್ದೀನಿ, ನೀವು ಅಳೆದು ನೋಡಿರಿ. 2.5 ಸೆಂಟಿಮೀಟರ್ ಆಗಿರುತ್ತದೆ. ಇತರ ತ್ರಿಜ್ಯ ಎಷ್ಟಾಗಿದೆಯಪ್ಪ ಅಂದ್ರೆ 1.3 ಸೆಂಟಿಮೀಟರ್. ನಾನು ಅಳೆದಿದ್ದೀನಿ, ನೀವು ಅಳೆದ್ ನೋಡಿ, ಡೈರೆಕ್ಟ್ ಆಗಿ ಬರೀಬೇಡಿ, ಆಯ್ತಾ? ಸೊ ಇನ್ನೇನ್ ಮಾಡಿದ್ದಾರೆ, ಸಿ ಮತ್ತು ಡಿ ನಲ್ಲಿ ತ್ರಿಜ್ಯವನ್ನ ಕೊಟ್ಟಿಲ್ಲ. ಮೊದ್ಲೇನ್ ಮಾಡ್ಕೊಳ್ಳಿ, ತ್ರಿಜ್ಯವನ್ನು ರಚಿಸಿಕೊಳ್ಳಿ. ತ್ರಿಜ್ಯ ಹೇಗೆ ರಚಿಸಬೇಕು? ಕೇಂದ್ರ ಬಿಂದು ಮತ್ತು ಇಲ್ಲೊಂದು ಪಾಯಿಂಟ್ ಗುರುತ ಮಾಡಿ ಅವುಗಳನ್ನ ಅಳತೆ ಪಟ್ಟಿಯಿಂದ ಜೋಡಿಸಿರಿ. ಇದು ನಮ್ದು ತ್ರಿಜ್ಯವಾಯಿತು, ಆಯ್ತಾ? ಅದಾದ ತಕ್ಷಣ ಇದರ ಹೆಸರಿಡಿ ಆರ್ ಅಂತ, ಕರೆಕ್ಟಾ? ಸೊ ನೀವು ಹೆಸರು ಬೇಕಾದ್ರೆ ಕೊಡ್ಬಹುದು, OB ಅಥವಾ OC, OD. ಇಲ್ಲೂ ಕೊಡಬಹುದು OB. ಆಮೇಲೆ ಇದೇನ್ ಕೊಡೋಣ, OC ಅಂತ ಕೊಡೋಣ, ಯಾಕಂದ್ರೆ ಇದು ಸಿ ಇದೆ. ಅದಾದ್ಮೇಲೆ ಇದನ್ನ ಇಲ್ಲೂ ತ್ರಿಜ್ಯವಿಲ್ಲ, ತ್ರಿಜ್ಯ ರಚಿಸಿಕೊಳ್ಳಿ, ಓ ಮತ್ತೆ ಡಿ ಅಂತ ಕೊಡಿ, ಯಾಕಂದ್ರೆ ಇದು ಡಿ ಇದೆ. ಸೊ ಆರ್ ಎಷ್ಟಾಗಬಹುದು, ಇದು ಇದೆ 3 ಸೆಂಟಿಮೀಟರ್ನಷ್ಟು ಉದ್ದ ಇದೆ, ಆಯ್ತಾ? ತಿಳಿತಲ್ವಾ? ಸೊ ಇದು ನಾಲ್ಕನೇದು ನನ್ನ ಪ್ರಕಾರ ಇದು ನಾನು ಅಳೆದಿದ್ದೀನಿ, 2.5 ಸೆಂಟಿಮೀಟರ್ನಷ್ಟು ಉದ್ದ ಇದೆ. ಸೊ ನೀವೇನ್ ಮಾಡಿ ಎಲ್ಲರೂ, ಇವು ಮೊದಲನೇದಕ್ಕೆ ತ್ರಿಜ್ಯ ಅವರು ಕೊಟ್ಟಿದ್ದಾರೆ, ತ್ರಿಜ್ಯವನ್ನು ಅಳೆದು ಬಿಡಿ ಡೈರೆಕ್ಟು, ಅವುಗಳ ಸಂಖ್ಯೆ ಇಲ್ಲಿ ಬರೆಯಿರಿ. ಅಂದ್ರೆ ನಿಮ್ ಬುಕ್ ನಲ್ಲಿ ಬೇರೆ ಇದ್ರೆ ಬೇರೆ ಬರೆಯಿರಿ, ಆಯ್ತಾ? ಸೊ ಅದಾದ್ಮೇಲೆ ಇದಕ್ಕೆ ಸಿ ಮತ್ತೆ ಡಿ ಗೆ ತ್ರಿಜ್ಯ ಇಲ್ಲ. ಮೊದಲೇನ್ ಮಾಡಿ, ಈ ಕೇಂದ್ರ ಬಿಂದುವಿನಿಂದ ಇಲ್ಲಿಯವರೆಗೂ ಒಂದು ತ್ರಿಜ್ಯನ್ನ ರಚಿಸಿಕೊಳ್ಳಿ. ಅದಾದ್ಮೇಲೆ ಅದನ್ನ ಅಳೆದು ಇಲ್ಲಿ ಕೆಳಗಡೆ ಬರೆಯಿರಿ, ಆಯ್ತಾ? ಇನ್ನು ಮುಂದಿಂದಿದೆ ನೋಡಿ, ಕೊಟ್ಟ ಅಳತೆ ತ್ರಿಜ್ಯಕ್ಕೆ ವೃತ್ತದ ರಚನೆ. ಅವರೊಂದು ಅಳತೆ ಕೊಟ್ಟಿರ್ತಾರೆ. ಸೊ ನಾವೇನ್ ಮಾಡ್ಬೇಕು, ಅದಕ್ಕೆ ತ್ರಿಜ್ಯಕ್ಕೆ ವೃತ್ತದ ರಚನೆ. ಕೈವಾರವನ್ನು ಬಳಸಿ ವೃತ್ತವನ್ನೆಳೆಯುವ ವಿಧಾನ ನಿಮಗೆ ತಿಳಿದಿದೆ, ಕರೆಕ್ಟಾ? ಒಂದು ಕಾಗದದ ಮೇಲೆ ಕೈವಾರ ಮಾತ್ರ ಬಳಸಿ ಬೇರೆ ಬೇರೆ ತ್ರಿಜ್ಯಗಳ ವೃತ್ತಗಳನ್ನೆಳೆಯುವ ಮೂಲಕ ನಿಮಗೆ ಇಷ್ಟವಾದ ವಿನ್ಯಾಸಗಳನ್ನು ರಚಿಸಿರಿ. ಸೊ ನೀವೇನ್ ಮಾಡ್ರಿ, ತ್ರಿಜ್ಯ ತಗೊಳ್ರಿ, ಅದರ ಪೆನ್ಸಿಲ್ ಹಾಕಿ. ಸೊ ನಿಮಗೆ ಯಾವ ಮನಸ್ಸಿಗೆ ಬರುತ್ತಲ್ಲ, ನಿಮ್ಗೆ ಯಾವ ಇಷ್ಟ ಆಗುತ್ತಲ್ಲ ಆ ತ್ರಿಜ್ಯಗಳನ್ನ, ಅಂದ್ರೆ ತ್ರಿಜ್ಯದ ವೃತ್ತಗಳನ್ನ ರಚಿಸಿ ನೋಡಿ. ಇವಾಗ ನಾನೊಂದು ಇಲ್ಲಿ ಎರಡನೇ ನೋಡೋಣ. ಈಗ 2 ಸೆಂಟಿಮೀಟರ್ ತ್ರಿಜ್ಯದ ವೃತ್ತ ರಚಿಸೋಣ. ರಚನೆಯ ಹಂತಗಳು ನೋಡಿ, ನಾನು ಓದ್ಕೊಂಡು ಹೋಗ್ತೀನಿ, ಮುಂದೆ ನಾವು ವಿಡಿಯೋ ಹಾಕ್ತೀವಿ, ಇಲ್ಲಾಂದ್ರೆ ಇವಾಗಲೇ ನೋಡೋಣ, ವಿಡಿಯೋ ಹಾಕಿ ತೋರಿಸ್ತೀನಿ.
ರಚನೆಯ ಹಂತಗಳು. ಹಂತ 1, ಕೇಂದ್ರ ಬಿಂದು O ಅನ್ನು ಗುರುತಿಸಿ. ಹಂತ 2, ತ್ರಿಜ್ಯ R equal to 2 centimetre ಆಗಿರುವುದರಿಂದ ನಿಮ್ಮ ಕೈವಾರದಲ್ಲಿ ಕೈವಾರದ ಮೊನೆ ಮತ್ತು ಪೆನ್ಸಿಲ್ನ ಮೊನೆಯನ್ನು ಅಳತೆ ಪಟ್ಟಿಯ ಮೇಲಿಂದ ಚಿತ್ರದಲ್ಲಿ ಹೊಂದಿಸಿರುವ, ನೋಡಿಲ್ಲಿ ಇಲ್ಲಿ 0ಗೆ ನಿಮ್ಮ ಕೈವಾರದ ಮೊನೆ ಇಡಿ, 2ಕ್ಕೆ ನಿಮ್ಮ ಪೆನ್ಸಿಲ್ನ ತುದಿ ಅಥವಾ ಪೆನ್ಸಿಲ್ನ ಮೊನೆಯನ್ನಿಡಿ. 0ದಿಂದ 2, 2 ಸೆಂಟಿಮೀಟರ್ ತ್ರಿಜ್ಯದ, ಸಾರಿ ನಮ್ಮ ಕೈವಾರದ ತ್ರಿಜ್ಯವಿರಲಿ. ಅದಾದ್ಮೇಲೆ ನೀವೇನ್ ಮಾಡಿ, ಶಿಕ್ಷಕರ ಜೊತೆ ಕೈವಾರ ತ್ರಿಜ್ಯವನ್ನು, ಈ ಕೈವಾರವನ್ನು ಹಿಡಿಯಲು ಅನುಕೂಲದ ವಿಧಾನ ಯಾವುದು ಅಂತ ಅವ್ರಿಗೆ ಕೇಳ್ಕೊಳ್ಳಿ, ಅಂದ್ರೆ ಶಿಕ್ಷಕರ ಜೊತೆ. ಅಂದವಾದ ವೃತ್ತ ರಚನೆ ಆಗಬೇಕಾದ್ರೆ ಗಮನಿಸಬೇಕಾದ ಅಂಶಗಳು ಯಾವುವು ಎಂದು. ಅಂದ್ರೆ ಒಂದ್ಸರಿ ಹಿಡಿದ್ರೆ ಕಂಟಿನ್ಯೂ ಅದನ್ನ ತಿರುಸಿ, ಅದಾದ ಮೇಲೆ ನಿಮಗೆ ಚೆನ್ನಾಗಿ ವೃತ್ತ ಬರ್ಬೇಕಂದ್ರೆ ಏನ್ ಮಾಡಿ, ಇಲ್ಲಿ ಒಂದ್ ಸ್ವಲ್ಪ ಭಾರ ಹಾಕಿ, ಕರೆಕ್ಟಾ? ಅಷ್ಟೇ. ಅಂದ್ರೆ ಈ ತುದಿಯ ಮೇಲೆ ಇಲ್ಲಿರುತ್ತಲ್ಲ, ಇದ್ರ ಮೇಲೆ ಒಂದ್ ಸ್ವಲ್ಪ ಭಾರ ಹಾಕಿ ಕರೆಕ್ಟ್ ಆಗಿ ವೃತ್ತ ಬರುತ್ತೆ. ಸೊ ಇದರ ಉತ್ತರ ತಿಳಿತು. ಕೈವಾರವನ್ನು ಹಿಡಿಯುವ, ಇಲ್ಲಿ ಹಿಡಿಯಿರಿ ಮೇಲೆ, ಆಯ್ತಾ? ಆಮೇಲೆ ಎರಡನೇದು ಒಂದ್ ಸ್ವಲ್ಪ ಭಾರ ಹಾಕಿ ಇಲ್ಲಿ ಪಾಯಿಂಟ್ ನ ಈ ಬಿಂದುವಿನಲ್ಲಿ, ಅದಾದ್ಮೇಲೆ ಇದನ್ನ ಸುತ್ತ ತಿರುಗಿಸಿ, ಆಯ್ತಾ? ಸೊ ನಾವಿವಾಗ ಒಂದು ವಿಡಿಯೋವನ್ನ ನೋಡ್ಕೊಂಡ್ ಬರೋಣ. ಯಾವ್ದದು? 2 ಸೆಂಟಿಮೀಟರ್ ಸರ್ಕಲ್ ಅಲ್ವಾ?
ಸೊ ನಾವೀಗ ಕೊಟ್ಟ ಅಳತೆ ತ್ರಿಜ್ಯಕ್ಕೆ ವೃತ್ತದ ರಚನೆ. ಈಗ 2 ಸೆಂಟಿಮೀಟರ್ ತ್ರಿಜ್ಯದ ವೃತ್ತ ರಚಿಸೋಣ. ಸೊ ಹಂತ ಒಂದೇನಿದೆ, ಕೇಂದ್ರ ಬಿಂದು O ಅನ್ನು ಗುರುತಿಸಿಕೊಳ್ಳಿ. ನಾವಿಲ್ಲಿ ಏನ್ ಮಾಡೋಣ, ಒಂದು ಕೇಂದ್ರ ಬಿಂದು O ಅಂತ ಗುರುತಿಸಿಕೊಳ್ಳೋಣ. ಎರಡನೇದು ತ್ರಿಜ್ಯ R = 2 centimetre ಆಗುವುದರಿಂದ ನಿಮ್ಮ ಕೈವಾರದ ಮೋನೆ ಹಾಗೂ ಪೆನ್ಸಿಲ್ ಮೋನೆಯನ್ನು ಅಳತೆ ಪಟ್ಟಿಯಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಹಿಡಿಯಿರಿ. ನೋಡ್ರಿ ಇಲ್ಲಿ ಈ 0ಯಿಂದ 2 ಸೆಂಟಿಮೀಟರ್ ತ್ರಿಜ್ಯ, ಇಲ್ಲಿ ನೋಡ್ರಿ ಇಲ್ಲಿ 0ಯಿಂದ 2 ಇಲ್ಲಿದೆ ಅಲ್ವಾ, ಇಲ್ಲಿ 0 ಇದೆ, ಇಲ್ಲಿ 2 ಇದೆ. ಸೊ 0ಯಿಂದ 2 ಸೆಂಟಿಮೀಟರ್ವರೆಗೂ ಹಿಡಿಯಿರಿ. ಮತ್ತು ಇವಾಗ ಏನ್ ಮಾಡಬೇಕು, ಕೈವಾರದ ಮೋನೆ, ಈ ಮೋನೆಯನ್ನು ಆ ಓ ಬಿಂದುವಿನಲ್ಲಿ ಹಿಡಿದು ಕೈವಾರದ ಒಂದು ಸುತ್ತನ್ನು ತಿರುಗಿಸಬೇಕು. ಓಕೆ, ಇಲ್ಲಿ ಹಿಡೀರಿ, ಒಂದು ಸ್ವಲ್ಪ ಭಾರ ಹಾಕಿ ಇದರ ಮೇಲೆ, ಈ ಇದ್ರ ಮೇಲೆ, ಅಂದರೆ ಕರೆಕ್ಟಾಗಿ ಸರ್ಕಲ್ ಬರುತ್ತದೆ. ಸೊ ಇದು ನಿಮ್ಮ ತ್ರಿಜ್ಯ R = 2 centimetre ಆಗಿರುತ್ತದೆ. ಇಲ್ಲಿ ಬೇಕಾದರೆ ಇನ್ನೊಂದು ಸರಿ ನೋಡಿ, ಅಳದ್ ನೋಡಿದ್ರೂ 0 = 2 ಸೆಂಟಿಮೀಟರ್ ವೃತ್ತ ಬಂದಿರುತ್ತದೆ. ಇಲ್ಲಿ 2 ಇದೆ ನೋಡಿ.
ಆಯ್ತಾ? ಇದು ಓ, ಅದಾದ್ಮೇಲೆ ಇದು ಪಿ ಅಂತ ಹೇಳೋಣ. ಇದು 2 ಸೆಂಟಿಮೀಟರ್ ತ್ರಿಜ್ಯ. ತಿಳಿತಲ್ವಾ? ಇಷ್ಟೇ
ಆಯ್ತಲ್ವಾ? ನೋಡ್ಕೊಂಡ್ ಬಂದ್ರ? ಸೊ ಇನ್ನೇನ್ ಮಾಡೋಣ ನಾವು? 2 ಸೆಂಟಿಮೀಟರ್ ಹೇಗೆ ತೋರಿಸಿದ್ನಲ್ಲ ಅಲ್ಲಿ, ಅದೇ ರೀತಿ ನೋಡಿ ಕೈವಾರದ ಮೊನೆಯನ್ನು ಓ ಕೇಂದ್ರದಲ್ಲಿಟ್ಟುಕೊಂಡು ನಾನು ಕೈವಾರದ ಅಳತೆ ಬದಲಾಯಿಸಿ ವೃತ್ತವನ್ನು ರಚಿಸಿದೆ. ಸೊ ಇದನ್ನೇನ್ ಮಾಡಿ, ಇಲ್ಲಿ ಒಂದು ಸ್ವಲ್ಪ ಭಾರ ಹಾಕಿ ಇದನ್ನ ತಿರುಗಿಸಿದ್ರೆ ಅದಾಗುತ್ತೆ ಸರ್ಕಲ್ಲು. ನೀವು ನೋಡಿದ್ದೀರಾ ವಿಡಿಯೋನಲ್ಲಿ. ಅದಾದ್ಮೇಲೆ ವೃತ್ತದ ಮೇಲೆ ಪಿ ಬಿಂದು ಗುರುತಿಸಿ OP ಅನ್ನು ಸೇರಿಸಿ ಆಮೇಲೆ ವೃತ್ತದ ತ್ರಿಜ್ಯದ ಅಳತೆ ಬರೆಯಿರಿ. ಓ ಮತ್ತು ಪಿ 2 ಸೆಂಟಿಮೀಟರ್. ಸೊ ಇಷ್ಟೇ, ಇದನ್ನ ಮಾಡಿ ನೀವು. ಚಟುವಟಿಕೆ ಇನ್ನು ಮುಂದಿನ ನೋಡೋಣ. ಚಟುವಟಿಕೆ ಇದೆ. ಏನ್ ಚಟುವಟಿಕೆ ಇದೆ? ರೀಟಾಳು 4 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ಎಳೆಯಬೇಕಾಗಿದೆ. ಆದರೆ ಆಕೆಯಲ್ಲಿರುವ ಅಳತೆ ಪಟ್ಟಿ ತುಂಡಾಗಿದೆ. ಏನಾಗಿದೆಪ್ಪ? ಅವಳದ ಸ್ಕೇಲ ಮುರಿದು ಹೋಗಿದೆ, ಅವಳ ಹತ್ತಿರ ಇರೋ ಸ್ಕೇಲು. ಅದಾದ್ಮೇಲೆ ಆಕೆ ಕೈವಾರದ ಮೊನೆಯನ್ನು ತುಂಡಾದ ಅಳತೆ ಪಟ್ಟಿಯ ಮೇಲೆ ಚಿತ್ರಿಸುವಂತೆ ಜೋಡಿಸಿದ್ದಾಳೆ. ಇನ್ನೇನ್ ಮಾಡ್ಬೇಕು? ಅವಳು ಏನ್ ಮಾಡ್ತಾ ಇದ್ದಾಳೆ? ಈ ಮುರಿದೋಗಿರೋ ಅಳತೆ ಪಟ್ಟಿಯ ಮೇಲೆ ಅವಳು ಅದನ್ನ ಅಳತೆ ಮಾಡ್ತಾ ಇದ್ದಾಳೆ. ಅವಳಿಗೆ ಎಷ್ಟು ಸೆಂಟಿಮೀಟರ್ದು? 4 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ಎಳೆಯಬೇಕಾದರೆ ಪೆನ್ಸಿಲ್ನ ಮೊನೆಯನ್ನು ಅಳತೆ ಪಟ್ಟಿಯ ಯಾವ ಬಿಂದುವಿಗೆ ಜೋಡಿಸಬೇಕೆಂದು ಆ ಬಿಂದುವಿನ ಮೇಲೆ ಗೆರೆ ಎಳೆದು ಅವಳಿಗೆ ಸಹಾಯ ಮಾಡಿ. 4 ಸೆಂಟಿಮೀಟರ್ ಅವಳಿಗೆ ಬೇಕಾಗಿದೆ, ಆಯ್ತಾ? ಸೊ ನೋಡೋಣ ನಾವಿಲ್ಲಿ. ಅವಳು 7ಕ್ಕೆ ಕರೆಕ್ಟ್ ಹಿಡಿದಾಳೆ, ಕೈವಾರದ ಮೊನೆಯನ್ನು ಹಿಡಿದಿದ್ದಾಳೆ. ಇನ್ನು ಅವಳಿಗೆ ಏನ್ ಮಾಡೋದು? 4 ಸೆಂಟಿಮೀಟರ್ ಇಲ್ಲಿಂದ ನೋಡಿ, 1 2 3 4. ಸೊ ಇಲ್ಲಿಂದ ಇಲ್ಲಿಯವರೆಗೂ ಇದು ಓಕೆ. ಸೊ ನಾವು ತೆಗಿಯೋಣ ನೋಡಿ, ಇಲ್ಲಿ ಸ್ಟಾರ್ಟ್ ಮಾಡಿದಾಳಲ್ವಾ, ಇದು 1 2 3 4. ಸೊ ಇಲ್ಲಿಯವರೆಗೂ ಅಂದ್ರೆ 7ರಿಂದ 11ರವರೆಗೆ ಇಟ್ಟರೆ ಇದು 4 ಸೆಂಟಿಮೀಟರ್ನಷ್ಟು ಆಗುತ್ತೆ. ಸೊ ಅವಳು ಯಾವ್ದ್ರ ಮೇಲೆ ಇಡ್ಬೇಕು ಇವಾಗ? ಪೆನ್ಸಿಲ್ನ ಮೊನೆಯನ್ನು 11ರ ಮೇಲೆ ಇಟ್ಟರೆ 4 ಸೆಂಟಿಮೀಟರ್ ತ್ರಿಜ್ಯ ಆಗುತ್ತೆ. ಸೊ ಆ ತ್ರಿಜ್ಯದ ವೃತ್ತವನ್ನು ಅವಳು ನಿರ್ಮಿಸುತ್ತಾಳೆ. ಇಷ್ಟೇ. ಸೊ ಈ ಕ್ಲಾಸಲ್ಲಿ ಇನ್ನೂ ಏನೇನಾದ್ರೂ ತಿಳಿದಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಇನ್ನೂ ಯಾರ್ಯಾರು ಮಾಡಿಲ್ಲಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಮುಂಬರುವ ವಿಡಿಯೋಗಳು ಯಾವುದೇ ಮಿಸ್ ಆಗದಂತೆ ನೋಡಬಹುದು, ಆಯ್ತಾ? ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಸಿಗೋಣ, ಆಯ್ತಲ್ವಾ? Okay, bye.
Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅರ್ಥ.